ಅಜ್ಜಿ ಅಜ್ಜಿ, ನಾನು ಗಿರೀಶ ಆಮೇಲೆ ಏಲಿಯನ್ ಪಾಪು ಮನೆ ಆಚೆ ಹೋಗಿ ಆಟ ಆಡ್ಕೊಂಡ್ ಬರ್ತೀವಿ ಅಜ್ಜಿ. ಸ್ವಲ್ಪ ಹೊತ್ತು ಆಟ ಆಡ್ಕೊಂಡ್ ಬರ್ತೀವಿ. ಇನ್ನೇನ್ ಏಲಿಯನ್ ಬಂದು ಏಲಿಯನ್ ಪಾಪುನ ಕರ್ಕೊಂಡು ಹೋಗ್ಬಿಡುತ್ತೆ. ಅದಕ್ಕೆ ನಾನು ಗಿರೀಶ ಆಟ ಆಡ್ತೀವಿ ಅಜ್ಜಿ. ಹೌದು ಅಜ್ಜಿ, ನೋಡು ಇಲ್ಲಿ, ಈ ಏಲಿಯನ್ ಮೊನ್ನೆ ಮೊನ್ನೆ ತಾನೇ ಎಳೆ ಪಾಪು ತರ ಇತ್ತು. ಬರೀ ಹತ್ತೇ ಹತ್ತು ದಿನಕ್ಕೆ ಎಷ್ಟು ಬೆಳ್ಕೊಂಡ್ಬಿಟ್ಟಿದೆ ನೋಡು ಅಜ್ಜಿ. ನಾವುಗಳು ತಿನ್ನೋ ಊಟನೇ ತಿಂದು ದಪ್ಪ ಆಗ್ಬಿಟ್ಟಿದೆ, ಉದ್ದ ಆಗ್ಬಿಟ್ಟಿದೆ. ಎಳೆ ಮಗು ಅಂತ ಅನ್ಸೋದೇ ಇಲ್ಲ ಅಲ್ವಾ ಅಜ್ಜಿ? ಅಯ್ಯೋ, ನಿಮ್ಗಳ ಬಾಯಿಗಲೆಯ ನಿಮ್ಗೆ ಏನ್ರ ಬಂದಿತ್ತೆ ಹೊತ್ತು? ಇಡೀ ಊರ್ ಜನ ಎಲ್ಲ ಏನ್ ಅನ್ಕೊಳಲ್ಲ. ಅಯ್ಯೋ, ನೀವಿಬ್ರು ಯಾವ್ದೋ ಏಲಿಯನ್ ಪಾಪು ಜೊತೆ ಆಟ ಆಡ್ತಿದ್ದೀರಾ ಅಂತ ಪೊಲೀಸ್ ಸ್ಟೇಷನ್ಗೆಲ್ಲಾದ್ರೂ ಹೋಗಿ ಅವ್ರುಗಳು ಊರ್ ಜನಗಳೆಲ್ಲಾದ್ರೂ ಕಂಪ್ಲೇಂಟ್ ಕೊಟ್ರೆ ಪೊಲೀಸು ಆಮೇಲೆ ಮಿಲಿಟ್ರಿ ಅವರೆಲ್ಲ ಈ ಏಲಿಯನ್ನ ಹುಡಿಕೊಂಡು ನಮ್ಮನೆ ಹತ್ರಕ್ಕೆ ಬರ್ತಾರೆ ಗೊತ್ತಾ? ಸ್ವಲ್ಪ ಸೀಕ್ರೆಟ್ ಆಗಿ ಈ ಏಲಿಯನ್ ಪಾಪುನ ಮನೆ ಒಳಗಡೆ ಇಟ್ಕೊಳ್ಳಿ. ಆ ಏಲಿಯನ್ ಬಂದು ಹೋದ್ಮೇಲೆ ಕರ್ಕೊಂಡು ಹೋಗುತ್ತೆ, ಅಲ್ಲಿವರೆಗೂ ಟೆನ್ಷನ್ ತಪ್ಪಿದ್ದಲ್ಲ. ಮನೆಯಿಂದ ಇದನ್ನ ಆಚೆ ಕರ್ಕೊಂಡು ಹೋಗ್ಬೇಡಿ ಕಣ್ರು, ನನ್ ಮಾತು ಕೇಳ್ರು. ಅಯ್ಯೋ ಅಜ್ಜಿ, ಆ ಥರ ಏನು ಆಗಲ್ಲ ಅಜ್ಜಿ. ನೋಡು, ಏಲಿಯನ್ ಪಾಪು ನೋಡಕ್ ನಮ್ ತರನೇ ಚೆನ್ನಾಗಿದೆ. ಅಷ್ಟೇ ಅಲ್ಲ, ನಮ್ಗಳ ತರನೇ ಫುಲ್ ಕನ್ನಡ ನೀಟಾಗಿ ಮಾತಾಡುತ್ತೆ. ಕನ್ನಡ, ಇಂಗ್ಲಿಷ್, ಹಿಂದಿ, ಮಲಯಾಳಂ, ತುಳು ಎಲ್ಲ ಲ್ಯಾಂಗ್ವೇಜ್ ಕಲ್ತ್ಕೊಂಡ್ಬಿಟ್ಟಿದೆ. ನಾವ್ ಯಾರನ್ನ ಮೀಟ್ ಮಾಡ್ತೀವಿ ಆ ಲ್ಯಾಂಗ್ವೇಜ್ನ ಬೇಗ ಕಲ್ತ್ಕೊಬಿಡುತ್ತೆ. ಯಾವ ಭಾಷೆ ಬೇಕಾದ್ರೂ ಕಲ್ತ್ಕೊಳ್ಳೋ ಕೆಪಾಸಿಟಿ ಇದೆ. ಅಷ್ಟೇ ಅಲ್ಲ, ಜನಗಳು ಬೇಕಾದ್ರೆ ಇದನ್ನ ಮನುಷ್ಯನ್ ಪಾಪು ಅಂತಾನೆ ತಿಳ್ಕೊಬೋದು. ಅಷ್ಟು ಚೆನ್ನಾಗಿ ಮಾತಾಡುತ್ತೆ, ಅಷ್ಟು ಚೆನ್ನಾಗಿ ಆಟ ಆಡುತ್ತೆ ಅಜ್ಜಿ. ನೀನ್ ಯಾಕೆ ಹೆದರ್ಕೊಂತೀಯ? ಸುಮ್ನಿರು. ಏಲಿಯನ್ ಪಾಪು ತುಂಬಾ ದಿನ ನಮ್ ಜೊತೆ ಇರಲ್ಲ. ಅದಕ್ಕೆ ಬೇಗ ನಾವೆಲ್ಲರೂ ಆಚೆ ಹೋಗಿ ಚಿನ್ನಿದಾಂಡು, ಆಮೇಲೆ ಕಲ್ಲಾಟ, ಕುಂಟೆಪಿಲ್ಲೆ ಆಟ ಎಲ್ಲ ಆಟ ಆಡ್ಕೊಂಡ್ ಬರ್ತೀವಿ. ಕ್ರಿಕೆಟ್ ಕೂಡ ಆಟ ಆಡ್ಕೊಂಡ್ ಬರ್ತೀವಿ ಅಜ್ಜಿ. ಅಯ್ಯೋ ಚುಪ್ಪಿ, ಏನಪ್ಪ ನೀನು? ಗಿರೀಶ, ನೀನು ಕೂಡ ಸುಮ್ನೆ ಇರೋ. ನೀವಿಬ್ರು ಎಲ್ಲೂ ಹೋಗ್ಬೇಡಿ. ಈ ಏಲಿಯನ್ ಪಾಪುನ ಮನೆ ಒಳಗಡೆನೆ ಇಟ್ಕೊಳ್ಳಿ. ನಿಮ್ಗೆಲ್ಲ ಗೊತ್ತಾ, ಏಲಿಯನ್ ಭೂಮಿ ಬಂದಿದೆ ಅಂತ ಗೊತ್ತಾದ್ರೇನೆ ಎಲ್ಲರೂ ಹೆದರ್ಕೊಂತಾರೆ. ಅಂತದ್ರಲ್ಲಿ ನಾವ್ ಏಲಿಯನ್ ಪಾಪುನ ಮನೇಲೆ ಇಟ್ಕೊಂಡು ಸಾಕ್ತಿದೀವಿ ಅಂತ ಯಾರಿಗಾದ್ರೂ ಗೊತ್ತಾದ್ರೆ ನಮ್ ಮನೆನೇ ಜಪ್ತಿ ಜಪ್ತಿ ಮಾಡ್ಬಿಡ್ತಾರೆ ಕಣ್ರೋ. ನಿಮ್ಮಿಬ್ರು ಸಣ್ಣವ್ರಿಗೆ, ನಿಮ್ಮಿಬ್ರಿಗೆ ಏನು ಗೊತ್ತಾಗಲ್ಲ. ಸ್ವಲ್ಪ ಅಜ್ಜಿ ಹೇಳೋ ಮಾತು ಕೇಳಿ. ತಮಣಿ ಮಾವ, ನನಗೆ ಮತ್ತೆ ಗಿರೀಶಂಗೆ ಮನೆಯಿಂದ ಆಚೆ ಆಟ ಆಡ್ಬೇಕು ಅಂತ ಆಸೆ ಆಗಿದೆ. ಆಟ ಆಡಕ್ಕೆ ಇಬ್ರೇ ಬೋರ್ ಆಗುತ್ತೆ. ಅದಕ್ಕೆ ಈ ಪಾಪುನು ಕರ್ಕೊಂಡು ಹೋದ್ರೆ ನಾವು ಖುಷಿ ಖುಷಿಯಿಂದ ಆಟ ಆಡ್ಬೋದು. ನೋಡು ತಮಣಿ ಮಾಮ, ಈ ಏಲಿಯನ್ ಪಾಪು ನಮ್ಮಷ್ಟೇ ಹೈಟ್ ಬೆಳೆದ್ಬಿಟ್ಟಿದೆ. ನಮ್ಮಷ್ಟೇ ಉದ್ದ, ನಮ್ಮಷ್ಟೇ ದಪ್ಪ. ಯಾರು ನೋಡಿದ್ರು ನಮ್ಮ ವಯಸ್ಸಿನೇ ಯಾವ್ದೋ ಮಗು ಸ್ವಲ್ಪ ವಿಕಾರವಾಗಿದೆ ಅಂತ ಅನ್ಕೊಂತಾರೆ ಅಷ್ಟೇ. ಅಯ್ಯೋ ಚುಪ್ಪಿ, ತಲೆ ಹರಟೆ ಮಾಡ್ಬೇಡ, ಸುಮ್ನಿರು. ಊರಿನ ಹೆಂಗಸರುಗಳೆಲ್ಲ ಮನೆಗ್ ಬಂದು ಈ ಏಲಿಯನ್ ಪಾಪು ಸಣ್ಣ ಪಾಪು ಆಗಿದ್ದಾಗ ನನ್ ಮಗು ಅಂತ ತಿಳ್ಕೊಂಡು ನೋಡ್ಕೊಂಡು ಹೋಗಿದ್ದಾರೆ. ಅವರಿಗೆಲ್ಲ ಈ ಪಾಪು ಮುಖ ಚೆನ್ನಾಗಿ ನೆನ್ಪಿರುತ್ತೆ. ಇಷ್ಟು ಬೇಗ ಈ ಮಗು ಇಷ್ಟು ದೊಡ್ಡದಾಯ್ತಲ್ಲ ಅಂತ ಆಶ್ಚರ್ಯ ಪಡ್ತಾರೆ. ಅದ್ರಲ್ಲೂ ನಾವು ಇವಾಗ ಸಿಕ್ಕಿರೋ ಪಾಪುನೇ ಅವಾಗಿದ್ದಿದ್ ಪಾಪು, ಇವಾಗ ಸ್ನಾನ ಮಾಡಿಸಿ ಮಾಡಿಸಿ ಬೆಳ್ಳಗ್ ಚೆನ್ನಾಗಾಗಿದ್ದಾಳೆ ಅಂತ ಬೇರೆ ಪ್ರೂವ್ ಮಾಡ್ಬೇಕು ಅಂತಿದೀವಿ. ನೀವಿಬ್ರು ನೋಡಿದ್ರೆ ಏಲಿಯನ್ ಜೊತೆ ಆಟ ಆಡಕ್ ಹೋಗ್ತೀನಿ ಅಂತ ಹೇಳ್ತಿದ್ದೀರಲ್ಲ. ಸುಮ್ನೆ ಮನೇಲಿರಿ. ಊರ್ ಜನಕ್ಕೆಲ್ಲ ಈ ವಿಚಾರ ಗೊತ್ತಾದ್ರೆ ಸುಮ್ನೆ ನಮ್ ಮರ್ಯಾದೆ ಮೂರ್ ಕಾಸಿಗೆ ಹರಾಜಾಗುತ್ತೆ. ನೀವಿಬ್ರು ಸಣ್ಣವ್ರು, ಸಣ್ಣವ್ರ ತರ ಇರೋದ್ನ ಕಲ್ತ್ಕೊಳ್ಳಿ.
ಅಷ್ಟೇ ಅಲ್ಲ ಚುಪ್ಪಿ, ಇವಾಗ್ಲೇ ಫೋನ್ ಮಾಡಿ ಆ ಏಲಿಯನಿಗೆ ಹೇಳು, ಬೇಗ ಬಂದು ಮಗುನ ಕರ್ಕೊಂಡೋಗಕ್ ಹೇಳು. ನನಗಂತೂ ತಡ್ಕೊಳಕ್ ಆಗ್ತಿಲ್ಲ ಇದ್ರ ಕಾಟ. ಮನೆ ತುಂಬಾ ಜನಕ್ಕೆಲ್ಲ ಅಡಿಗೆ ಮಾಡಿದ್ದನ್ನು ಒಂದೇ ಕುತ್ಕೊಂಡು ದೈ ತಿನ್ನಂಗ್ ತಿಂದಾಕುತ್ತೆ. ತಂದೂರಿ ಚಿಕನ್ ಮಾಡಿಟ್ಟಿದ್ದೆ, ಇಡೀ ಕೋಳಿ ಒಂದು ನಿಮಿಷಕ್ ಬಾಯಿ ಒಳಗೆ ಹಾಕೊಂಡು ತಿಂದೇ ಬಿಡ್ತು ಈ ರಾಕ್ಷಸ್ದು. ಇಂಥ ರಾಕ್ಷಸ ಏಲಿಯನ್ನ ನಮ್ ಕೈಲಿ ಸಾಕಕ್ಕಾಗಲ್ಲ. ಬೇಕಾದ್ರೆ ಆನೆ ಬೇಕಾದ್ರೆ ಸಾಕ್ಬೋದು, ಈ ರಾಕ್ಷಸ ಏಲಿಯನ್ ಮಗುನಂತೂ ಸಾಕಕ್ಕಾಗ್ತಿಲ್ಲ ನನಗೆ. ಹಿರಾಬರ ತಿಂಡಿ, ಊಟ, ಬಿಸ್ಕೆಟ್ಟು ಎಲ್ಲಾನು ತಿಂದು ತೇಗಿ ಅಂತ ತೇಗುತ್ತೆ. ಇಂಥ ರಾಕ್ಷಸ ಏಲಿಯನ್ನ ಫಸ್ಟು ಕರ್ಕೊಂಡೋಗ ಕೇಳವ ಚುಪ್ಪಿ, ತಡ್ಕೊಳಕ್ ಆಗ್ತಿಲ್ಲ ಇದ್ರ ಕಾಟ. ಅದ್ರಲ್ಲೂ ಬೇರೆ ಊರಿನ ಜನ ನೋಡಿದ್ರೆ ನಮ್ಮ ಮರ್ಯಾದೆ ಮೂರ್ ಕಾಸಿಗೆ ಹರಾಜಾಗೋಗುತ್ತೆ. ಜನಗಳ ನಮ್ಮನ್ನೆಲ್ಲ ನಮ್ಮನ್ನ ಊರಿಂದ ಬಹಿಷ್ಕಾರ ಹಾಕ್ಬಿಡ್ತಾರೆ, ಏಲಿಯನ್ನ ಸಾಕ್ತಿದೀವಿ ಅಂತ ಹೇಳ್ಬಿಟ್ಟು. ಏಲಿಯನು ಡೇಂಜರಸ್ಸು ಡೇಂಜರಸ್ಸು ಅಂತ ಮಾತಾಡ್ತಾರೆ. ನಾವು ನೋಡಿದ್ರೆ ಏಲಿಯನ್ ಪಾಪುನೇ ಮನೇಲಿ ಇಟ್ಕೊಂಡಿದೀವಿ. ಅಷ್ಟು ಅಲ್ದಲೆ ನಿಮ್ಮಿಬ್ರಿಗೆ ಏಲಿಯನ್ ಬೇರೆ ಫ್ರೆಂಡು. ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಏನ್ ಮಾಡೋದು? ಫಸ್ಟ್ ಈ ಏಲಿಯನ್ನ ಕರ್ಕೊಂಡೋಗ ಕೇಳು ಅದ್ರ ಅಮ್ಮಂಗೆ.
ಅಜ್ಜಿ, ಏಲಿಯನ್ ಪಾಪುನ್ ಕಳ್ಸಕ್ ನಂಗೆ ಇಷ್ಟ ಇಲ್ಲ ಅಜ್ಜಿ. ಏಲಿಯನ್ ಪಾಪು ನನಗ್ ಬೇಕು. ಈ ಏಲಿಯನ್ ಪಾಪು ಎಷ್ಟು ಶಾರ್ಪ್ ಇದೆ ಗೊತ್ತಾ? ಏಲಿಯನ್ ಇದೆಯಲ್ಲ, ಅದ್ರ ತರನೇ ಇದು ತುಂಬಾ ಫಾಸ್ಟ್ ಇದೆ. ನೋಟ್ಸ್ ಎಲ್ಲ ಬೇಕಾದ್ರೆ ಒಂದೇ ನಿಮಿಷಕ್ಕೆ ಬರ್ಕೊಡುತ್ತೆ. ಏನೇ ಆನ್ಸರ್ ಬೇಕು ಅಂದ್ರೂ ಹೇಳುತ್ತೆ. ಬೇಕಾದ್ರೆ ಎಕ್ಸಾಮ್ ಶೀಟನ್ನ ಕತ್ಕೊಬಾ ಅಂದ್ರೂ ಕತ್ಕೊಂಡ್ ಬಂದ್ಬಿಡುತ್ತೆ. ಅಷ್ಟು ಡಿಫ್ರೆಂಟ್ ಆಗಿದೆ ಅಜ್ಜಿ. ಇಂಥ ಏಲಿಯನ್ನ ವಾಪಸ್ ಕಳ್ಸೋದ್ ಹೇಗೆ? ನನಗಂತೂ ಮನ್ಸಿಲ್ಲ. ಏಲಿಯನ್ನ ಹೇಳ್ಬಿಟ್ಟು ಈ ಪಾಪನ ಅಡಾಪ್ಟ್ ಮಾಡ್ಕೊಬಿಡೋಣ ಅಜ್ಜಿ. ಸುಮ್ನೆ ಊಟ ತಿಂಡಿ ತಿನ್ಕೊಂಡು ಆರಾಮಾಗಿ ಮನೇಲಿರುತ್ತೆ. ನನಗೆ ಮತ್ತೆ ಗಿರೀಶಂಗೆ ಹೋಮ್ ವರ್ಕ್ ಮಾಡ್ಕೊಡುತ್ತೆ. ಬೇಕಾದ್ರೆ ನಾವ್ ಹೇಳಿರೋ ಕೆಲ್ಸನೆಲ್ಲ ಮಾಡುತ್ತೆ. ಪಿಂಕಿ ಅತ್ತೆಗೆ ಅಡ್ಗೆ ತಿಂಡಿ ಎಲ್ಲ ಮಾಡ್ಕೊಟ್ಟು, ಪಾತ್ರೆ ತೊಳೆದು, ಕಸ ಗುಡಿಸಿ, ಮನೆ ಒರೆಸಿ, ಬಟ್ಟೆ ಕೂಡ ತೊಳ್ಕೊಡುತ್ತೆ, ತೊಳ್ಕೊಡುತ್ತೆ. ಬೇಕಾದ್ರೆ ನಾವ್ ಅದಕ್ಕೆ ಆರ್ಡರ್ ಮಾಡ್ಬೇಕು ಅಷ್ಟೇ. ಏಲಿಯನ್ಗಳು ತುಂಬಾ ಶಾರ್ಪ್ ಇರುತ್ತೆ, ಮಷಿನ್ ತರ ಹೇಳಿದ ಕೆಲಸ ಎಲ್ಲ ಮಾಡ್ತವೆ, ರೋಬೋಟ್ ತರ ಅಜ್ಜಿ. ಇದನ್ನ ಕಳ್ಸೋದ್ ಬೇಡ ಅಜ್ಜಿ, ನಾವೇ ಇಟ್ಕೊಳ್ಳೋಣ.
ಅಯ್ಯೋ ಚುಪ್ಪಿ, ನಾನು ಈಗ ತಾನೇ ಹೇಳ್ದೆ ತಾನೇ, ಆನೆ ಬೇಕಾದ್ರೆ ಸಾಕ್ಬೋದು, ಈ ಏಲಿಯನ್ ಪಾಪನ್ ಸಾಕಕ್ಕಾಗಲ್ಲ ಅಂತ. ಸಖತ್ತು ತಿನ್ನುತ್ತೆ ಕಣೆ ಚುಪ್ಪಿ ಇದು, ರಾಕ್ಷಸ್ ತಿನ್ನಂಗ್ ತಿನ್ನುತ್ತೆ. ಕಡಲೆ ಬೀಜ ಡಬ್ಬದಲ್ಲಿ ಇದ್ದಿದ್ ಕಡಲೆ ಬೀಜ ಇಲ್ಲ, ಕಡ್ಲೆಲಿದ್ದಿದ್ ಕಡಲೆ ಬಾಕ್ಸಲ್ಲಿ ಇದ್ದಿದ್ ಕಡ್ಲೆನೇ ಇಲ್ಲ. ಹೋಗ್ಲಿ, ಕಡಲೆ ಬೀಜ ಸಾಯ್ಲಿ ಬುಡತ್ಲಾಗಿ. ಓ, ರಾಗಿ ಇಟ್ಟು ಬಿಡ್ಸೋಣ ಅಂತ ಒಳ್ಳೆ ರಾಗಿ ತಂದು ಮೂಟೆಲ್ ಕಟ್ಟಿಟ್ಟಿದ್ದೆ. ಈ ರಾಕ್ಷಸ್ ಏಲಿಯನ್ ಒಂದೇ ನಿಮಿಷಕ್ಕೆ ಚೆನ್ನಾಗಿರೋ ರಾಗಿನೆಲ್ಲ ತಿಂದಾಕ್ಬಿಟ್ಟೈತಲ್ಲ. ಇದ್ರ ಬಾಯಿಗೆ ಮಣ್ಣಾಕ.
ಹಿಂಗಾದ್ರೆ ಏನ್ ಮಾಡೋದವ ಚುಪ್ಪಿ? ಸುಮ್ನಿರು, ಹಠ ಮಾಡಬೇಡ. ಒಂಚೂರು ಈಗಲೇ ಫೋನ್ ಮಾಡಿ ಏಲಿಯನಿಗೆ ಬರಕ್ ಹೇಳು. ಒಂದೊಳ್ಳೆ ಬಾಡೂಟ ರೆಡಿ ಮಾಡ್ಬಿಡ್ತೀನಿ ಏಲಿಯನಿಗೆ. ಒಳ್ಳೆ ಅಚ್ಚುಕಟ್ಟು ಊಟ ಬಡಿಸಿ, ಎಲ್ಲಿ ಕರ್ಕೊಂಡೋಗು ನಿನ್ ಮಗುನ ಅಂತ ಹೇಳೋಣ. ನೀ ಸುಮ್ನಿರು. ಏನೋ ಪಿಂಕಿ ಪಾಪುನ ಬಚಾವ್ ಮಾಡಿದ್ದಕ್ಕೆ ಇಷ್ಟು ದಿನ ನಾವು ಏಲಿಯನ್ ಪಾಪುನ ನೋಡ್ಕೊಂಡಿದೀವಿ. ಇವಾಗ ಬೇಗ ಏಲಿಯನಿಗೆ ಬರಕ್ ಹೇಳು. ಬೇಗ ಒಳ್ಳೆ ಊಟ ಮಾಡ್ಕೊಂಡು ಮಗುನ ಕರ್ಕೊಂಡು ಹೋಗಕ್ ಹೇಳವ ತಾಯಿ. ಯವ್ವ, ಒಂದಿನ ಬೇಕಾದ್ರೆ ಏಲಿಯನಿಗೆ, ಏಲಿಯನ್ ಅಮ್ಮಂಗೆ ಭರ್ಜರಿ ಅಡ್ಗೆ ಮಾಡಿ ಬಡಿಸ್ಬಿಡ್ತೀನಿ. ಆದ್ರೆ ಈ ಏಲಿಯನ್ ಮಗುನ ನನ್ನ ಕೈಲಿ ನೋಡ್ಕೊಳಕ್ಕಾಗಲ್ಲ, ನನ್ನ ಕೈಲಿ ಬೇಸಕ್ಕಾಗಲ್ಲ. ಇರ ಬರ ಮನೇಲಿ ಇರೋ ದಿನಸಿ ಎಲ್ಲ ತಿಂದಾಕತ್ತೆ ಈ ರಾಕ್ಷಸ ಏಲಿಯನ್ ಮಗು.
ಹೌದು ಚುಪ್ಪಿ, ಅಜ್ಜಿ ಹೇಳ್ತಿರೋದು ನಿಜಾನೇ. ಸುಮ್ನಿರು, ಹಠ ಮಾಡ್ಬೇಡ. ಈ ಏಲಿಯನ್ ಪಾಪು ನಾನ್ ತಂದಿಟ್ಟಿದ್ದ ಚಾಕ್ಲೇಟ್, ಬಿಸ್ಕೆಟ್, ಚಿಪ್ಸ್ನೆಲ್ಲ ತಿಂದಾಕ್ಬಿಟ್ಟಿದೆ. ಈ ಏಲಿಯನ್ ಪಾಪು ತುಂಬಾ ಡೇಂಜರಸ್ ಕಣೆ ಚುಪ್ಪಿ. ಮುಂದೆ ಯಾರ್ದಾದ್ರೂ ಬರ್ತ್‌ಡೇ ಫಂಕ್ಷನ್ ಇದ್ರೆ ನಮಗೆ ಕೇಕ್ ಸಿಗಲ್ಲ, ಇದೇ ತಿಂದಾಕ್ಬಿಡುತ್ತೆ ಬೇಕಾರೆ. ಮನೇಲಿರೋ ತಿಂಡಿನೆಲ್ಲ ಇದೇ ತಿಂದಾಕಿದ್ರೆ ನಮಗೆ ಯಾರು ತಿಂಡಿ ಕೊಡ್ತಾರೆ ತಿನ್ನಕ್ಕೆ? ನಮಗ್ ತಿಂಡಿ ಬೇಕು ತಾನೇ? ಸುಮ್ನಿರು ನೀನು. ಈ ಫಸ್ಟ್ ಏಲಿಯನಿಗೆ ಫೋನ್ ಮಾಡ್ತೀನಿ ಇರು, ಬಂದ್ ಪಾಪನ್ ಕರ್ಕೊಂಡು ಹೋಗಕ್ಕೆ. ಆದ್ರ ನೆವದಲ್ಲೇ ನಾವು ಕೂಡ ಒಂದೊಳ್ಳೆ ಬಾಡೂಟ ತಿನ್ಬೋದು ಕಣೆ ಚುಪ್ಪಿ.
ಸರಿ ಕಣೋ ಗಿರೀಶ, ತಿಂಡಿ ಎಲ್ಲ ಇದೇ ತಿಂದು ಖಾಲಿ ಮಾಡುತ್ತೆ ಅಂದ್ರೆ ನಮ್ ಜೀವನ ಬಹಳ ಕಷ್ಟ ಆಗ್ಬಿಡುತ್ತೆ. ಬೇಗ ಏಲಿಯನಿಗೆ ಫೋನ್ ಮಾಡು ಅತ್ಲಾಗಿ. ಬರುವಾಗ ಒಂಚೂರು ನಮ್ಗೋಸ್ಕರ ಬೇಕ್ರಿ ತಿಂಡಿ ತರಕ್ ಹೇಳು. ಆಮೇಲೆ ಬೇಗ ಬಂದು ಏಲಿಯನ್ ಪಾಪನ್ ಕರ್ಕೊಂಡು ಹೋಗಕ್ ಹೇಳು. ಅಯ್ಯೋ, ಇದು ಅದ್ರ ಅಮ್ಮನ್ ಜೊತೆ ಇದ್ರೇನೆ ಸೇಫು ಅಲ್ವೇನೋ?
ಹೌದು ಕಣೆ ಚುಪ್ಪಿ, ಫೋನ್ ಮಾಡ್ತೀನಿ ಇರು.
ಅಯ್ಯೋ, ಏಲಿಯನು ಅಂತೀರಾ, ಬಹಳ ಡೇಂಜರಸ್ ಬುಡಿ. ಇದೇನು ದೈ ತಿನ್ನಂಗೆ ತಿನ್ನುತ್ತೆ. ಇದ್ರ ಅಮ್ಮ ಅದು ಎಷ್ಟು ಊಟ ತಿನ್ನುತ್ತೋ ಗೊತ್ತಿಲ್ಲ. ನಾನು ಅತ್ಲಾಗಿ ಏಲಿಯನ್ ಬರುತ್ತೆ ಅಂದ್ರೆ ಅತ್ಲಾಗಿ ಬೇಗ ಒಂಚೂರು ತಂದೂರಿ ಚಿಕನ್ನು, ಆಮೇಲೆ ಫಿಶ್ಶು ಎಲ್ಲ ಮಾಡ್ಬಿಡ್ತೀನಿ. ಅದಕ್ಕೆ ಇಷ್ಟ ಅಂತೆ ಊಟ ಅಂದರೆ. ಎಲ್ಲ ವೆರೈಟಿ ವೆರೈಟಿ ಊಟ ಕೊಟ್ಬಿಟ್ಟು ಈ ಪಾಪುನ ಅದ್ರ ಜೊತೆ ಕಳಿಸ್ಬಿಡ್ತೀನಿ. ಇದನ್ನ ಮೇಂಟೈನ್ ಮಾಡೋಕ್ಕಾಗಲ್ಲ ಮಾರ್ರೆ, ಭಾಳ ತಿನ್ನುತ್ತೆ, ಭಾಳ ತಿನ್ನುತ್ತೆ. ಬಿಟ್ರೆ ನಮ್ಮನ್ನೇ ತಿಂದಾಕುತ್ತೆ ರಾಕ್ಷಸಿ ಏಲಿಯನ್ ಮಗು. ಭಾಳ ಡೇಂಜರಸ್ಸು ಅಂತೀನಿ. ಬೇಗ ಕಳಿಸ್ಬಿಡ್ತೀವಿ. ನೀವು ಬೇಗ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ವಿಡಿಯೋನ ಹೀಗೆ ಫ್ರೆಂಡ್ಸ್ ಎಲ್ಲ ಹತ್ರ ಶೇರ್ ಮಾಡ್ತೀರಿ. Bye bye, thank you.